Mala Ananda ನಿಲಯದಕ್ಲು.
ಈ ಸರ್ತ ಒಂಜಿ ಕಂಬಳ ವಿಶೇಷ ಉಂಡು. ಬಲ್ಲದ ಮಲ್ಲೇಟ್, ನಾಯರ್ದ ಮಲ್ಲೇಟ್, ಬಲ್ಲದೆಲ್ಲೇಟ್, ನಾಯರ್ದೆಲ್ಲೇಟ್, ಅಡ್ಡಪಲ್ಲ ಕಲ್ಲ ಪೂರೆಟ್ಲ ಫೈಟ್ ಉಂಡು. ರಡ್ಡು ಪೆಟ್ಟು ಹಾಕಂಡನೆ ಇರು ಪಾರ್ನು, ಇಜ್ಜಿಂಡ ಪಾರುಜಿ. ರಡ್ಡು ಪೆಟ್ಟು ಅಂಡಲ ಎರುಕು ಹಾಕೋಡು, ಹಾಕಿಜಿಡ ಇರು ಐಕ್ ಪಾರ್ನಿ ಗೊತ್ತಾಪ್ ನಿಂಚ. ಇತ್ತೆ ಬ್ಯಾಂಗ್ಳೂರ್ದ ಕಂಬ್ಲಾಗಲ ಎಂಕುಲು ಇತ್ತೆ ನಿಜವಾದ ಒಂಜಿ ರಾಜಧಾನಿ ಇಡು ಕಂಬ್ಲ ಆಪುನೊಂದು ನಮಲ ಎರುಕೊನು ಇಜ್ಜಡ ಅಗ್ಲೆಗ್ಲ ಒಂಜಿ ಬೇಜಾರು. ಆತ್ ಮಲ್ಲ ಕಂಬ್ಲ ಮಲ್ಪ ಎಂಕುಲು ಒಂಜಿ ಎರುಕೊನೊತ್ತು ಜಂದ್ ಒಂಜಿ ವಿಷಯ ಇಲ್ಲ ತಪ್ಪರ ಇಜ್ಜಿ. ಡೈಲಿ ನಮ್ಮಂಡ ಒಂಜಿ ಉನಸ್ ಮಲ್ಪಂದೆ ಕುಲ್ಲ ಐಕ್ಲೆಗ್ ತಪ್ಪರ ಸಾಧ್ಯ ಇಜ್ಜಿ. ಅವ್ಲೊಂಜಿ ಸಕ್ಸಸ್ಫುಲ್ ಆವಡೊಂದು ಕಂಬ್ಲ ಎಂಕ್ಲೆಗ್ಲ ಗೌರವ, ಮಲ್ಪವನಗ್ಲೆಗ್ಲ ಗೌರವ, ಬೊಕ್ಕ ಅಲ್ಪ ತೂಪುನ ಪ್ರೇಕ್ಷಕರ್ಲೆಗ್ ಅಗ್ಲೆಗ್ಲ ಒಂಜಿ ವಿಶೇಷವಾದ ಎರ್ಲೆನ್ ಕೊನೊದು ಗಿಡದ ತೂನ ಅಗ್ಲ ಅಗ್ಲೆಗ್ಲ ಒಂಜಿ ಖುಷಿ ಅವು. ಅಂದು ಮಾರೆ ಈತ ತಾಂಕಿನ ಎರ್ಲೆಕಂತ ಗಿಡವೇರು ಎರ್ಲ ಪಾರುನೊಂದು ಗೊತ್ತು ಮಲ್ದೇರಂದು ಅವ್ಲೊಂಜಿ ಎಂಕ್ಲೆ ಖುಷಿ. ಮಸ್ತ್ ಫೈಟ್ ಇರ್ಲಿಲ್ಲ. ಅಂಚಾದ್ ಬಲ್ಲದ ಮಲ್ಲೆಟ್ಲ ಫೈಟ್ ಉಂಡು, ನಾಯರ್ದ ಮಲ್ಲೆಟ್ಲ ಫೈಟ್ ಉಂಡು. ಅಂಚಾದ್ ಈ ವರ್ಷ ದೇಶ ಏರ್ಲ ಯಾನೇ ಪನ್ಪುನ ವಿಷಯ ಇಜ್ಜಿ, ಮಾತ್ರ ಮಾತು ಜನತೆ ಇರುತ್ತೆ ಫೈಟ್ ಇರಲಿಲ್ಲ. ಅಂಚಾದ್ ಈ ಸರ್ತಿ ಒಂಜಿ ಕಂಬ್ಲ ಬಾರಿ ಸಕ್ಸಸ್ ಆಪುಂಡು ಎಂಕ್ಲೆಗ್ಲ ಬಾರಿ ಒಂಜಿ ಖುಷಿ ಉಂಡು. ಬೆಂಗಳೂರ್ದ ಕಂಬ್ಲಾಗ್ಲ ಎಂಕ್ಲೆಗ್ಲ ಬಾರಿ ಹೋಪ್ಸ್ ಉಂಡು. ದಾಯೆ ಪನ್ನಗ ಆತಿ ಶೋಕ್ ಪಾರ್ದಿನ ಇರ್ಲು ರಡ್ಲ ನಮಕ್ ಫೈಟ್ ವಾಯಿರುಕುಲ ಫೈಟ್ ಮಲ್ಪು ಅಂದ್ ಎಂಕ್ಲೆ ಧೈರ್ಯ ಉಂಡು. Mala Ananda Nilaya Dinesh ಶೆಟ್ರು ಬಂದು, ಒಂದು ಶೇಖರ್ ಶೆಟ್ರು, ಬೊಕ್ಕ ಒಂದು ದಿವಾಕರ್ ಬಂದೆ ಮೆಗ್ಗಿ, ಒಂದು ನಮ್ಮ ರಮೇಶ್ ಅಣ್ಣೆ ಪಂಡೆ ಆರೊಂಜಿ ಉಸ್ತುವಾರಿ ಕಂಬಳದ ಮಸ್ತ್ ಅನುಭವದಾರು. ಬೊಕ್ಕ ಎನ್ನ ಮೆಗ್ಗಿ ನವೀನೆ ಪಂಡೆ, ಒಂದು ನಮ್ಮನ ರತ್ನಾಕರ್ ಪಂಡೆ ಆರ್ಲಂಜಿ 10 18 18 ಎರು ಎಂಕುಲು ಏತ್ ವರ್ಷದ ಎರು ಕಟ್ಟೊಂದಿಲ್ಲ. 18 20 ವರ್ಷ ಅಂಡ 20 ವರ್ಷದ ದೊಕ್ಕಲ ಎಂಕುಲು ನೊಟ್ಟುಗು ಎರು ಎರುತೊಂಜಿ ಕೆಲಸ ಪೂರ ಐತ ಮಲ್ಪುನಾರ್ ಆರು. ಬೊಕ್ಕ ಎಂಕುಲು ಮಾಲಡ್ ಒಂಜಿ ಗಿಡ್ದೇರು ಕಟ್ಟದ ಒಂಜಿ 20 ವರ್ಷದ ದೊಕ್ಕ ಗಿಡ್ದೇರು ಕಟ್ಟದಾಂಡ್. ಐಟ್ಲ ಗಿಡ್ದೇರು ಕಟ್ಟಿನ ಬಾರಿ ಎಂಕ್ಲೆ ಖುಷಿ ಪನ್ನಾಗ ಎಂಕುಲು ಒಂಜಿ ಪೊಪ್ಪನ ಆಸೆಡ್ ಎರು ಕಟ್ಟದನು. ಪೊಪ್ಪನ ಆಸೆಡ್ ಎರು ಕಟ್ಟದಲ ಮಸ್ತ್ ಮೇಡ್ಲು ಮಲ್ತ ಎಂಕುಲು. ಎನ್ನ ಮೆಗ್ಗೆನ ಪುದರ್ಡ್ ಎರು ಗಿಡವನ ಎಂಕುಲು ಶೇಖರ್ ಶೇಖರ್ ಆನಂದ ಶೆಟ್ರು ಪಂಡ್ದು. ಬೊಕ್ಕ ನೆಕ್ಸ್ಟ್ ಎಲ್ಲ ಎಂಕುಲು ನನಲ ಎಂಕುಲೆಡ ಎಡೆಡ್ಡೆ ಎರ್ಲುಲ್ಲ. ಬೊಕ್ಕ ಮಸ್ತ್ ಎಂಕುಲ ಇಲ್ಲಡ್ ಎಡ್ಡೆಡ್ಡೆ ಎರ್ಲು ಇತ್ತ. ಅಂಚಾದ್ ಎಂಕ್ಲೆಗ್ ಎಡೆಡ್ ಎರ್ಲುಲ್ಲ ತಾಂಕದನ ಎಡೆಡ್ ಎರ್ಲುಲ್ಲ ಬೋದೆ ಇಲ್ಲಡೆ. ಬೊಕ್ಕ ಮಸ್ತ್ ಮೆಡ್ಲುಲ ಮಲ್ದ. ಬೊಕ್ಕ ನನಲ ಎಂಕ್ಲೆಗ್ ಕೆಲವು ಜನ ಮತ್ತ ಎರು ತೈಸೆ ಪನ್ನಗ ಬೇಜಾರಾಪುಂಡು. ಅಗಲು ಅಂಚ ಹಾಕೇರು ಇಂಚ ಹಾಕೇರು ಎರುನು ಮಾತ್ರ ಎರು ಎಂಕುಲು ನಿಜವಾದ ಎಂಕಲ್ನ ಜೋಕುಲೆಡ್ಲ ಹೆಚ್ಚಿಗೆ ಎಂಕುಲು ಎರುತ್ತ ಪಿರಾಡ್ ದಿಪ್ಪುವ, ಎರುತ್ತನ್ ತಾಂಕುವ. ಅಂಚಾದ್ ನಿಜವಾದ ಎಂಕುಲು ಮಸ್ತ್ 30 ವರ್ಷದ ದೊಕ್ಕ ಏನ್ ಬೊಂಬೆಡಿದ್ದೆ. ಐದು ಬೊಕ್ಕ ಊರು ಬತ್ತದಲ್ಲ ನಮಕ್ ಇಲ್ಲಡ್ಲ ಪೊಪ್ಪ ಒಂಚೂರು ಅರಿಗೆ ಆರೋಗ್ಯ ಮತ್ತು ಸಮಯ ಇತ್ತೀಜಿ. ಅಂಚಾದ್ ಆರ್ಲ ತೀರು ಬೊಕ್ಕ ಎಂಕ್ ಅಂತ ಊರುಡುಲ್ಲೆ.
ಆರ್ನ ಆಸೆಗೆ ನಮ್ಮನ ಆಸೆಗೆ ಎಂಕಲ ಮೆಗ್ಗೆನಕಲ್ನ ಪೂರ ಆಸೆ ಇಡ್ಲ ಒಂಜಿ ಎಡ್ಡೆ ಎರು ಗಿಡ ಮಸ್ತ್ ಮೆಡ್ಲು ಮಲ್ದ, ಮಸ್ತ್ ಪುದರ್ಲ ಮಲ್ದ. ಬೊಕ್ಕ ನನಕುಲ ಎಂಕ್ಲೆಗ್ ಬಾರಿ ಆಸೆ ಉಂಡು ಎರು ಗಿಡವನ. ಬೊಕ್ಕ ಒಂಜಿ ಎರುನು ಗಿಡವನಗಲ್ಲ ಬೋಡು, ಪತ್ತುನಗಲ್ಲ ಬೋಡು, ಬುಡ್ಪುನಗಲ್ಲ ಬೋಡು, ಅಂಚ ಎಡ್ಡೆ ಟೀಮ್ಲು ಉಂಡು ಎಂಕ್ಲೆಡ. ಮೆಡ್ಲು ಈ ಸರಿಲ ಮುರೇನ ಕಕ್ಕೆ ಪದವದ ಕಂಬ್ಲಡ್ಲ ಎಂಕುಲು ಲಾಯ್ಕ್ ಮೆಡ್ಲು ಮಲ್ದ, ಒಂಜಿ ಸೆಕೆಂಡ್ ಮೆಡ್ಲು ಮಲ್ದ. ಬೊಕ್ಕ ಎಂಕಲ ಮುನ್ನೆಲ ಮೋಡೆಲ ಸೆಮಿಟ್ ಪೋಯಿನಿ, ಒಂಜಿ ಮೂಜಿ ಪಲ್ಸೆಡ್ ಪೋಂಡು ಶ್ರೀಕಾಂತ್ ಭಟ್ಟೆಡ ನಂದಲ್ಕೆ. ಬೊಕ್ಕ ನಾಯರ್ದೆರುಟ್ಟು ನಾಯರ್ದೆರುಟ್ಟು ನಮ್ಮನ ರಾಜೆ, ಮಾಳದ ರಾಜೆ, ಮಾಳದ ಮುನ್ನೆ ರಾಜೆ ಲಂಚೇನೆ ಮುರಾಣಿ ನಾಯರ್ದ ಮಲ್ಲೆಟ್ಟು ಸೆಕೆಂಡ್ ಮೆಡ್ಲಾಂಡ್, ಫಸ್ಟ್ ಬೋಳಗಾಂಡ್, ಸೆಕೆಂಡ್ ಮಾಳಗಾಂಡ್. ಅಂಚಾದ್ ಇರುಲ ಲಾಯ್ಕ್ ರಡ್ಡ್ ಎರುಲ ಬಾರಿ ಲಾಯ್ಕ್ ಪಾರೊಂದ, ಮಾಳಲ ಬೋಲಲ ಲಾಯ್ಕ್ ಫೈಟ್ ಆತನೆ. ಸೆಮಿಟ್ಲ ಬಾರಿ ಫೈಟ್ ಇತ್ತನೆ. ಸೆಮಿಟ್ಲ ಸೂರ್ಯಶ್ರೀಲ ನಮಕ್ಲ ಇತ್ತನೆ ನಾರಿಡ್ ಮಲ್ಲೆಟ್ ಅವುಲ ಲಾಯ್ಕ್ ಪಾರ್ದು ನಮ್ಮನ ರಾಜೆ ಸೂರ್ಯಶ್ರೀನ ಸೆಮಿಟ್ ಹಾಕಿದ್ ಫೈನಲ್ ಬತ್ತನೆ. ನನಗುಲ ಕಂಬ್ಲಾಡ್ ಏನ ಬನ್ನಾಗ ಈ ಸರ್ತ ಒಂಜಿ ಕಂಬ್ಲ ವಿಶೇಷ ಉಂಡು. ಎಂಕುಲು ಒಂಜಿ 20 ವರ್ಷದ ಎಂಕಲ ಅನುಭವ ಎಂಕುಲು ಪನ್ಪುನು. ಈ ವರ್ಷದಂಚ ಫೈಟ್ ಮುರಾಣಿಲ ಚಿಂತನೆಗ್ಡೆ ಎರ್ಮಲ್ದ ಆರ್ಲ ಪಂಡೇರು. ಈ ಸರ್ತ ಎನ್ನಲ ಒಂಜಿ ಎಂಕಲ್ಲ ಒಂಜಿ 10-30 ವರ್ಷದೊಕ್ಕ ಇರುಗಿಡ ಒಂದುಲ್ಲ ಭಾರಿ ಫೈಟ್ ಪನ್ನಾಗ ಈ ಸರಿ ಪಂದು. ಇನ್ನಾಗ ಫೈಟ್ ಪನ್ನಾಗ ಬಲ್ಲದ ಮಲ್ಲೇಟ್, ನಾಯರ್ದ ಮಲ್ಲೇಟ್, ಬಲ್ಲದೆಲ್ಲೇಟ್, ನಾಯರ್ದೆಲ್ಲೇಟ್, ಅಡ್ಡಪಲ್ಲ ಕನ್ನ ಪೂರೆಟ್ಲ ಫೈಟ್ ಉಂಡು. ಅಂಚಾದ್ ಈ ಸರಿಕ್ ಕಂಬ್ಲಾಗಲೊಂಜಿ ಬಾರಿ ಒಂಜಿ ನಮಕ್ ಖುಷಿ ಪನ್ನಾಗ ಕಂಬ್ಲಾಡ್ಲ ಬೆಂಗ್ಳೂರ್ಲ ಕಂಬ್ಲ ಆವೊಂದುಂಡು. ಬೊಕ್ಕ ಒಂಜಿ ಕಂಬ್ಲಾಗ ಒಂಜಿ ತೀರ್ಪುಲ ತಿಕ್ಕುದುಂಡು ನ್ಯಾಯಾಲಯಡ್. ಇಂಚ ಕಮ್ಲಾಗ ಒಂಜಿ ಎರು ಗಿಡವಲಿ ಅವು ಎಂಚ ಪನ್ನ ಪೇಟದಗುಲೊರ ಎರುಕು ಹಾಕುವೆರು, ಎರುನು ಎರುಕು ಹಿಂಸೆ ಮಲ್ಪೇರು, ಅಂಚ ಮತ್ತವರಗುಲು ಎರು ಗಿಡಾರನೆ ಬಲ್ಲಿಂದು ಪಂಡೇರು ಅನ್ನಗ ಆಪುಜಿಂದು. ಐಡ್ದು ಮಸ್ತ್ ಎಂಕುಲ್ಲ ಪೊರ್ಂಬುದ ಕಂಬ್ಲ ಒಂಜಿ ಆವೊಡೆಂದು ಮಸ್ತ್ ನಮಲ ಹೋರಾಟ ಮಲ್ದ, ಮಸ್ತ್ ಜನ ಐಕ್ ಹೋರಾಟ ಹಿರಿಯರ್ನಗುಲು ಹೋರಾಟ ಮಲ್ದೇರು. ಐತೊಟ್ಟು ಎಂಕುಲ್ಲ ಹೋರಾಟ ಮಲ್ದ ಕಂಬ್ಲ ಆವೊಡುಂದು. ಅಂಚಾದ್ ಕಂಬ್ಲಲ ಒರ್ಪುನಂಚ ನಮಕ್ ದೈವ ದೇವ್ರನ ಸಾಯಡು ಮಾತ ಎರು ತಾಂಕನಗ್ಲೆಗ್ಲ, ಎರು ಗಿಡ್ಪುನಗ್ಲೆಗ್ಲ, ಎರುತ ಚಾಕರಿ ಮಲ್ಪುನಗ್ಲೆಗ್ಲ ಅಗ್ಲೆಗ್ಲ ಒಂಜಿ ಕಸುಬಾವಡೊಂದು ಕಂಬ್ಲ ಒರ್ತು ಇದ ಮುಟ್ಟ ಕಂಬ್ಲ ಒರಿದು ಪೋತು. ನನಲ ಅಂಚ ಒರಿದು ಒಂದು ಎಂಕಲ್ನಲ ಒಂಜಿ ಹಾಕುನ ಎರುಕು ಹಾಕುನ ಒಂಜಿ ರಡ್ಡು ಪೆಟ್ಟು ಹಾಕುನ ಮಲ್ಲ ವಿಷಯ ಆಯ್ತು. ಎರು ಹಾಕಿನೆಟ್ಟು ರಡ್ಡು ಪೆಟ್ಟು ಹಾಕಂಡನೆ ಎರು ಪಾರ್ನು, ಇಜ್ಜಿಂಡ ಪಾರುಜಿ. ರಡ್ಡು ಪೆಟ್ಟು ಅಂಡಲ ಎರುಕು ಹಾಕೋಡು, ಹಾಕಿಜಿಡ ಎರು ಐಕ್ ಪಾರ್ನಿ ಗೊತ್ತಾಪ್ನ ಇಂಚ. ಅಂಚಾದ್ ಅವು ಎರು ಎರುಕು ರಡ್ಡು ಪೆಟ್ಟು ಹಾಕನ ಎಚ್ಚರಿಕೆ ಇಪ್ಪುಂಡು. ಬೊಕ್ಕ ಮಸ್ತ್ ಆಕಾರ ಬಲ್ಲಿ ದಾಯೆ ದುಮ್ಮು ಮತ್ತು ಗಂತಿಡು ಪತ್ತದಿ ಮತ್ತು ಹಾಕೊಂತುಂಡು. ಅವು ಏಪಡ್ದೊಕ್ಕ ನಮಕ್ ಐಕೊಂಜಿ ಹಾಕರೆ ಬಲ್ಲಿಂದ ಒಂದು ಬತ್ತಿನ ಐಡ್ದೊಕ್ಕ ಇತ್ತ ಹಾಕೊಂಡು ಮತ್ತು ಬಂದ್ ಮಲ್ದನು. ಮತ್ತು ಕಂಬ್ಲಾಡ್ಲ ಅಂಚೆನೆ 24 ಗಂಟೆ ಕಂಬ್ಲಗ್ ಮುಗ್ಯೋಡೊಂದು ಪನೊಂದುಲ್ಲೆರ್. ಅಂಚ ಅವು ಕಂಬ್ಲಲೊಂಜಿ ಬೇಗ ಮುಗಿಂಡ ಎಂಕ್ಲೆಗ್ಲ ಎಂಕ್ಲೆಗ್ಲ ಖುಷಿ ಆಪುಂಡು. ಇಜ್ಜಿಂಡ ಮಸ್ತ್ ಇತ್ತ ಮುರಾನಿ ಕಕ್ಕೆದ ಕಕ್ಕೆ ಪದೋದ ಕಂಬ್ಲಾಡ್ಲ ಮಸ್ತ್ ಲೇಟ್ ಮಲ್ತ್ ಕಂಬ್ಲ ಆಂಡ್. ಅನ್ನಾಗ ಕಂಬ್ಲ ಲೇಟ್ ಆಂಡ ಅಗಲ ಏನಾನ ಪ್ರೋಗ್ರಾಮ್ ಮತ್ತೆ ಇತ್ತನಿಗೆ ನನ ಆತ್ ಟೈಮ್ಡು ಕಂಬ್ಲ ಲೇಟ್ ಆಂಡ ಎಂಕ್ಲೆಗ್ಲ ಬಂಗ ಆಪುಂಡು. ದಾಯೆ ಪನ್ನಗ ಎಂಕಲ ಎಂಕಲ ಹೆಲ್ತ್ ಆಲ್ ಎರ್ಲೆನೆ ಹೆಲ್ತ್ ಆಲ್. ಇತ್ತೆ ಬ್ಯಾಂಗ್ಳೂರ್ದ ಕಂಬ್ಲಾಗಲ ಎಂಕುಲು ಇತ್ತೆ ನಿಜವಾದ್ ಒಂಜಿ ರಾಜಧಾನಿ ಇಡ್ ಕಂಬ್ಲ ಆಪುನೊಂದು ನಮಲ ಎರುಕೊನು ಇಜ್ಜಡ ಅಗ್ಲೆಗ್ಲೊಂಜಿ ಬೇಜಾರು. ಆತ್ ಮಲ್ಲ ಕಂಬ್ಲ ಮಲ್ಪಯದ್ ಎಂಕುಲೊಂಜಿ ಎರುಕೊನೊತ್ತು ಜಂದ್ ಎಂಕ್ಲೆಗ್ಲ ಐನ ಬನ್ನಗ ನನ 10 15 ಇರುವ ಕಂಬ್ಲ ಎಡೆಡ್ಡೆ ಕಂಬ್ಲ ಮುಲ್ತ ನಮ್ಮ ಊರ್ದನೆ ಕಂಬ್ಲ ಉಂಡು. ಆ ಕಂಬ್ಲಗ್ಲ ಎರು ಸಮಾದ್ ಇಪ್ಪೊಡೊಂದು ಎಂಕಲ ಒಂಜಿ ಆಸೆ ಐತೆ. ಅಡೆ ಪೋಡೊಂದು ಎಂಕುಲ ಪೂರ ಪಿದಾಡ್ದ ಅಲ್ತ ಕಂಬ್ಲಾಡ್ ಎರು ಗಿಡವನ್ನ ಎಂಕ್ಲೆಗ್ಲ ಖುಷಿ. ಮಾತ್ರ ಎಂಕಲ್ನ ಎರ್ಲೆನ್ನ ಎಂಕ್ಲೆಗ್ಲ ಮಸ್ತ್ ಅಗುಲ್ಲೊಂಜಿ ನಿಜವಾದ ಅಗಲ ಎರುತ ಏತ್ ಎಂಕುಲು ಮೂಲು ಎಂಚ ತಾಂಕುವ ಅಂಚೆನೆ ಎಂಕುಲು 5 ದಿನೊಟ್ಟು ಆಯರ್ನು ಅಂಚೆನೆ ತೂದು ಐಕ್ಲೆ ಬೆಚ್ಚ ನೀರು ಐಕ್ಲೆನ ಪ್ರತಿ ಒಂಜಿಕ್ಲ ಅಲ್ತ ಕಂಬ್ಲ ಒಂದೇ ತಗುಲ್ಲ ಲಾಯ್ಕ್ ಒಂಜಿ ಹೆಲ್ಪ್ ಮಲ್ಪೊಡು ನೀರ್ದ ವಿಷಯ ಇಡ್ಲ ಇತ್ತ ಪೂರ ಮಲ್ಪೆ ಬಂತೇರಿ. ಪೂರ ಮಲ್ಪೆ ಅಂಡಲ ನಮಕ್ ಎರುತಗಲ ಒಂಜಿ ರೆಸ್ಪೆಕ್ಟ್ ಎರುತಗಲು ಕೊನೊಪ್ಪುನು ಎರು ಪನ್ನಗ ಸುಲಭ ಅತ್ತು. ನಿಜವಾದ ಎರುತ ಒಂಜಿ ವಿಷಯ ಪಂಡಗಲು ಅವು ಸರ ಸಂಬಂಧ ಎಣ್ಣೆ ದಾಯೆ ಪನ್ನಗ ಎರು ಒಂಜಿ ತಾಂಕುನ ವಿಷಯಡಾಡ್ ಐಕ್ಲೆನ ಎರುತ ಒಂಜಿ ಬೆಚ್ಚ ನೀರು ಪಾಡ್ನಾಡ್ ಐಕ್ಲೆ ಎಣ್ಣೆ ಪೂಜಿನಾಡ್ ಅವು ಒಂಜಿ ಈರ್ನ ಒಂಜಿ ವಿಷಯ ಇಲ್ಲ ತಪ್ಪರ ಇಜ್ಜಿ. ಡೈಲಿ ನಮ್ಮಂಡ ಒಂಜಿನ ಉನಸ್ ಮಲ್ಪಂದೆ ಕುಲ್ಲ ಐಕ್ಲೆಗ್ ತಪ್ಪರ ಸಾಧ್ಯ ಇಜ್ಜಿ. ಅಂಚಾದ್ ಪೂರ ವಿಷಯ ಇಡ್ಲ ತೂದು ಎಂಕುಲು ಎರುನ ಇಂಚ ಕೊನೊಂದುಲ್ಲ. ಬೊಕ ಅವ್ಲೊಂಜಿ ಸಕ್ಸಸ್ಫುಲ್ ಆವಡೊಂದು ಕಂಬ್ಲ ಎಂಕ್ಲೆಗ್ಲ ಗೌರವ, ಆ ಮಲ್ಪವನಗ್ಲೆಗ್ಲ ಗೌರವ, ಬೊಕ ಅಲ್ಪ ತೂಪುನ ಪ್ರೇಕ್ಷಕರ್ಲೆಗ್ ಅಗ್ಲೆಗ್ಲ ಒಂಜಿ ವಿಶೇಷವಾದ ಎರ್ಲೆನ್ ಕೊನೊದು ಗಿಡದ್ ತೂನ ಅಗ್ಲ ಅಗ್ಲೆಗ್ಲ ಒಂಜಿ ಖುಷಿ ಅವು ಅಂದು ಮಾರೆ ಈತ ತಾಂಕಿನ ಎರ್ಲೆಕಂತ ಗಿಡವೇರು ಎರುಲ ಪಾರುನೊಂದು ಗೊತ್ತು ಮಲ್ದೇರಂದು ಅವ್ಲೊಂಜಿ ಎಂಕ್ಲೆ ಖುಷಿ. ನೆಕ್ಸ್ಟ್ ಎಂಕಲ್ನ ಫ್ಯೂಚರ್ ಪನ್ನಾಗ ಎಂಕ್ಲೆಗ್ಲ ಈ ಸರಿಕ್ ಫೈಟ್ ಎರುಂಡು. ಎಂಕಲ್ನ ಫೈಟ್ ವಾ ಎರುಕು ಇತ್ತೆ ಬಲ್ಲದ ಮಲ್ಲೆಟ್ ಮಾತ ಜನರ ಕೊಳಕೆಡುಂಡು, ಇತ್ತೆ ಕೊಂಡೊಟ್ಟುಡುಂಡು, ಬೊಕ್ಕ ಇರ್ನ ಕೊಂಡೊಟ್ಟು ಎರ್ಮಾಲುಂಡು, ಇತ್ತೆ ಎಂಕಲ್ ಮಾಳದಗಲ್ನುಂಡು. ಮಸ್ತ್ ಎರುತ ಫೈಟ್ ಫೈಟ್ ಇರ್ಲುಲ್ಲ ಪೂರ. ಆಗ ನಂದಲ್ಕೆದ ಉಂಡು, ಮಸ್ತ್ ಫೈಟ್ ಇರ್ಲುಲ್ಲ. ಅಂಚಾದ್ ಬಲ್ಲದ ಮಲ್ಲೆಟ್ಲ ಫೈಟ್ ಉಂಡು, ನಾಯರ್ದ ಮಲ್ಲೆಟ್ಲ ಫೈಟ್ ಉಂಡು. ಅಂಚಾದ್ ಈ ವರ್ಷ ದೇಶ ಏರ್ಲ ಯಾನೇ ಪನ್ಪುನ ವಿಷಯ ಇಜ್ಜಿ, ಮಾತ್ರ ಮಾತ ಜನತೆ ಇರುತ್ತ ಫೈಟ್ ಇರಲಿಲ್ಲ. ಅಂಚಾದ್ ಈ ಸರ್ತಿ ಒಂಜಿ ಕಂಬ್ಲ ಬಾರಿ ಎಸ್ ಎಸ್ ಸಕ್ಸಸ್ ಆಪುಂಡು ಎಂಕ್ಲೆಗ್ಲ ಬಾರಿ ಒಂಜಿ ಖುಷಿ ಉಂಡು. ಬೊಕ್ಕ ಒಂದು ಮುನ್ನೆ ಪಂಡ್ದು ಮುನ್ನೆ ಪಂಡ್ದು ಎಂಕುಲು ಬಾರಿ ಎಲ್ಲಿಡೆ ಕಂದೊಂದು ಏನು ಎಲ್ಲಿಯ ಒಂಜಿ ರಡ್ಡ್ ಬರುಟ್ಟೆ ಕಂದ ಕುಂಟಿನಿ ಪಂದ್ ಒಂಜಿ ಅಜಕರ್ ಕುಂಟಿನಿಂದ ಅಲ್ತ್ ಕಂದ ನೀರು. ಬೊಕ್ಕ ಎಲ್ಲಿಯ ಬಲ್ಲಿಡ್ಲ ನಾಯರ್ದ ಎಲ್ಲಿಟ್ಲ ಮೆಡ್ಲು ಮಲ್ದ, ಬಲ್ಲದ ಎಲ್ಲಿಟ್ಲ ಮಲ್ದ, ಬಲ್ಲದ ಮಲ್ಲೆಟ್ಲ ಮಸ್ತ್ ಮೆಡ್ಲು ಮಲ್ದ, ಸೀರಿಯಸ್ ಮೆಡ್ಲು ಮಲ್ದ. ಬಲ್ಲದ ಮಲ್ಲೆಟ್ಲ ಕಾಲೆಲ್ಲ ಮಾಲದ ಮುನ್ನೆಲ ಪಡಿವಾಲ್ಸ್ ಕಾಲೆಲ್ಲ ಮುನ್ನೆಲ ಮಸ್ತ್ ಮೆಡ್ಲು ಮಲ್ದ, ಸೀರಿಯಸ್ ಮೆಡ್ಲು ಮಲ್ದ ಒಂಜಿ ವರ್ಷ. ಬೊಕ್ಕ ಒಂದು ಕಾರಮಗರು ಗುತ್ತದ ಕಂದನ ರಾಜೆಂದು ಇತ್ತೆ ಮಾಳದ ರಾಜೆ ಉಂದುಲ ಅಗ್ಲೆಡ್ಲ ಮೆಡ್ಲು ಮಲ್ದೆನು. ಎಂಕುಲು ಕನತಿ ಬೊಕ್ಕಲ ಮೆಡ್ಲು ಮಲ್ದೆನು. ಮುರಣ್ಣ ಫಸ್ಟ್ ಕಂಬ್ಲಡ್ಲೆ ಸೆಕೆಂಡ್ ಮೆಡ್ಲು ಮಲ್ದೆನು. ಅಂಚ ಅದು ಎಂಕಲ್ನ ಒಂಜಿ ರಾಜೆಲ ಮುನ್ನೆ ಬೊಕ್ಕ ಎಂಕ್ಲೆಡ್ ಐನ್ ಎರು ಉಂಡು, ಎಡೆಡ್ಡೆ ಎರುಲು. ವಾ ಎರುಕು ಎಂಚ ಸಟ್ಟ ಆಪುಂಡು ಆ ಎರು ಎಂಕುಲು ಗಿಡವನು. ಇತ್ತೆ ನಮ್ಮ ನಮ್ಮ ರಾಜ ಗೋಯೆರು ಸಟ್ಟಾಂಡು ಆ ಎರುನು ಗಿಡವನು. ಪೋಯಿ ಸರ್ತ ಮುರನ್ನ ಕಂಬ್ಲಾಡ್ ಲಕ್ಕಿನ್ನ ರಾಜನ್ನ ಗಿಡದ, ಬೊಕ್ಕ ಮುನ್ನನ್ನ ಮೋಡನ್ನ ಮುನ್ನೆಲ ಮೋಡೆಲ ಸೆಮಿಟ್ ಪೋಯಿನಿ ಬಲ್ಲದ ಮಲ್ಲೆಟ್. ಬೊಕ್ಕ ರಾಜೆಲ ಲಕ್ಕಿಲ ಸೆಕೆಂಡ್ ಮೆಡ್ಲ್ ಮಲ್ದೆನು. ಚೌಟೇರ್ನ ಅವು ಲಕ್ಕಿ ಪನ್ನಾಗ ಎಂಕಲ್ನ ಚೌಟೇರ್ ಪಂಡುಲ್ಲೆರ್ ಆರನೇ ಇರುವವು. ಅಂಚಾದ್ ರಾಜ ಪಾಡ್ದು ಪೋಯ್ ಸರ್ತಿ ಎಂಕಲ್ ಒಂಜಿ ಹೊಂದನಿ ಗಿಡ ಎಂಕುಲು ಎರುಗಿಡ ಒಂದುಲ್ಲ ರಾಜಾಗಲ ಲಕ್ಕಿಲ ಪಾಡ್ದು. ಅಂಚಾದ್ ಲಕ್ಕಿಲ್ಲ ರಾಜಿಲ ಪೋಯ್ ಪೋಯ್ದ ಪೋಯ್ ಕಂಬ್ಲಾಡೆ ಸೆಕೆಂಡ್ ಮೆಡ್ಲ್ ಮಲ್ದ. ನಾನೈತೆ ಎಲ್ಲಂಜಿ ಬೆಂಗ್ಳೂರ್ದ ಕಂಬ್ಲಾಗಲ ಎಂಕ್ಲೆಗ್ಲ ಬಾರಿ ಹೋಪ್ಸ್ ಉಂಡು. ದಾಯೆ ಪನ್ನಗ ಆತಿ ಶೋಕ್ ಪಾರ್ದು ನೀರ್ಲು ರಡ್ಲ ನಮಕ್ ಫೈಟ್ ವಾಯಿರುಕುಲ ಫೈಟ್ ಮಲ್ಪು ಅಂದ್ ಎಂಕ್ಲೆ ಧೈರ್ಯ ಉಂಡು.
ಎಂಗಲ ಟೀಮ್ ಎಲ್ಲಂಜಿ ರಡ್ಡ್ ಟೆಂಪೋ ಪೋಪುಂಡು, ರಡ್ಡ್ ಜೊತೆ ಎರು ಪೋಪುಂಡು. ಅಡೆ ಒಂಜಿ 35 ಜನ ಟೀಮು ಅಡೆ ಪೋಪುಂಡು ಮುಲ್ತುಡು ಪಿದಾಡುಂಡು. ಎಲ್ಲಂಜಿ ಗುರುವಾರದಾನಿ ಎಂಗಲ್ ಪಿದಾಡ್ರೆ ಮುಲ್ತು ಅಡೆಗ್. ಬೊಕ್ಕ ಅಡೆ ಪೋನಾಗ ಡೈರೆಕ್ಟ್ ಒಂಜಿ ಪೋರ ಆಪುಜಿ, ಅವಲೊಂಜಿ 4 ಗಂಟೆ ಅಂಡಲ ರೆಸ್ಟ್ ಮಲ್ಪೊಡು ಆಪುಂಡು ಮಧ್ಯೋಡು ಚಂದ್ರಪಟ್ಟಣಡು ಇಜ್ಜಿಡ ನೆಟ್ ನೋಡು ಅವಲು ಅರೇಂಜ್ಮೆಂಟ್ ಮಲ್ದೇರು ಕಮಲ ಕಮಿಟಿದಗುಲು. ಆಲೆ ಕೂಡ ಅವಲು ಒಂಜಿ 4 ಗಂಟೆ ಉಂತುದು ಬೊಕ್ಕ ಪಿದಾಡ್ರೆ ಮಾತೆರ್ಲ.
ಒಂದು ಮೋಡೆ ಬಂದು ಮುರನಿ the ಸೆಮಿಟ್ ಪೋಯಿನಿಂದು ಮೂಜಿ ಪಲ್ಸಡ್. ಬೊಕ್ಕ ನೆತ್ತಲೊಂಜಿ ಬಾರಿ ಎಲ್ಲಿ ರೂಟ್ಲ ಬಸ್ತ್ ಸಾಧನೆ ಮಲ್ದಿನೊಂದಿಲ್ಲ. ಎಲ್ಲಿಯ ಬಲ್ಲಿಡ್ಲ ಮೆಡ್ಲು ಮಲ್ದಿನ, ಎಲ್ಲಿಯ ನಾಯಿಡ್ಲ ಮೆಡ್ಲು ಮಲ್ದಿನ, ಬಲ್ಲ ಬಲ್ಲಿಡ್ಲ ಮೆಡ್ಲು ಮಲ್ದಿನ. ಒಂಜಿ 10 ಮೆಡ್ಲಾತಿನ, 10 12 ಮೆಡ್ಲಾತಿನ ಅಂಚಾದ್ ಈ ಸರ್ತಿ ಮುನ್ನಾಗ ಉಲಾಯ್ದು ಕಟ್ಟೊಂದಿಲ್ಲ, ಉಲಾಯ್ದು ಗಿಡವನ್ನು ನೀನು ಮೊನ್ನೆ ಮತ್ತದೇರು. ಅಂಚಾದ್ ಈ ಸರ್ಲ ಮುರಣ್ಣ ಮೂಜಿ ಪಲ್ಸಡ್ ಸೆಮಿ ಫೈನಲ್ಡ್ ಕಕ್ಕೆ ಪದವದ ಕಂಬ್ಲಾಡ್ ಪೋತುಂಡು. ಒಂದು ಪಡಿವಲ್ಸ ಕಾಲೆಂದೆ ನೆಕ್ ಒಟ್ಟುಗೆ ಇದ ಮುಟ್ಟ 53 ಮೆಡ್ಲಾತೇನೆ. 53 ಮೆಡ್ಲೆಡ್ಲ ಉಂದೆತ್ತ ಒಂಜಿ ಬಾರಿ ಎಡ್ಡೆ ಬಾರಿ ಒಂಜಿ ಆಯದೇರು ಎಲ್ಲಿ ಎರುಟ್ಲ ಬಾರಿ ಆಯದೇರು ಉಂದು. ಬೊಕ್ಕ ಎರುಟು ಬಾರಿ ಲಕ್ಷಣದೇರು ಒಂದು ಮಸ್ತ್ ಮೆಡ್ಲ ಮಲ್ದನೆ. ಈ ಸರಿ ಎಲ್ಲ ಗಿಡಾರೆ ಉಂಡು. ಈ ಸರಿ ಎಂಕುಲು ಕಮ್ಲಾಗ್ ಕೊಂತುಜ ಬೆಂಗ್ಳೂರ್ದ ಕಮ್ಲಾಗ್ ತೂವೊಡು ಎಂಚ ಮಲ್ಪುನುಂದು. ಇತ್ತೆ ಬೊಕ್ಕ ಬೆಂಗ್ಳೂರ್ದ ನೆಕ್ಸ್ಟ್ ಎಂಕ್ಲೆ ಗಿಡಾರೆ ಉಂಡು. ಈ ಸರ್ತಿಲ ಪೋಯಿ ಸರ್ಲ ಗಿಡದ ಈ ಸರ್ತಿಲ ಗಿಡಾರೆ ಉಂಡು. ಬೊಕ್ಕ ಒಂಜಿ 53 ಬಲ್ಲದ ಮಲ್ಲೆಟ್ ನಾಯರ್ದ ಎಲ್ಲಿಯೆಟ್ ಬಲ್ಲದ ಎಲ್ಲಿಟ್ಟು ಮೆಡ್ಲು ಮಲ್ದನೆ ಪಡಿವಲ್ಸ ಕಾಲ. ಬೊಕ್ಕ ಮುನ್ನೆಲ ಒಂದುಲ ಸೀರಿಯಸ್ಲ ಮಲ್ದನೆ ಬಲ್ಲದ ಮಲ್ಲೆಟ್. ಬೊಕ್ಕ ನನಲ ಈ ಸರ್ಲ ಎಂಕ್ಲೆಗ್ ಒಂಜಿ ಲಾಯ್ಕದ ಮೆಡ್ಲು ಮಲ್ಪೆನ್ ಎಂಕ್ಲೆ ಧೈರ್ಯ ಉಂಡು. ಒಂದು ತಾಟೆ ಮಾಳದ ತಾಟೆ ಅಂದ್ ಒಂದು ಪೋಯಿ ಸರ್ತಿ ನಾಯರ್ದ ಎಲ್ಲಿ ಇಟ್ಟು ಮೆಡ್ಲು ಮಲ್ದನೆ. ಈ ಸರ್ತಿ ಅವು ಪರು ಪರುಡ್ದು ಈ ಸರ್ತಿ ಸರ್ಕೆ ಬತ್ತನೇರು. ಈ ಸರಿ ಒಂಜಿ ವರ್ಷ ಎಂಕ್ಲೆ ಆ್ಯಕ್ಚುಲಿ ಎಂಕ್ಲು ಪರುಕು ಪರುಕದೆದ್ದು ಮಲ್ಲಾಯ ಪೇಟೆಗೆ ಒಂಜಿ ವರ್ಷ ಎಂಕ್ಲು ಇರು ಗಿಡ ಹೋಜೋ ನೀನು ನಾನು ಚಾದ ಈ ಸರಿ ನೀನು ತಾಂಕೊಂದಿಲ್ಲ. ಲಾಸ್ಟ್ ಕಂಬ್ಲಾಗ ಗಿಡ ಹೊಡೊಂದು ಮನಸ್ಸುಂಡು. ಪೋಯಿ ಸರ್ತಿಲ ನಾಯರ್ದ ಎಲ್ಲಿ ಇಟ್ಟು ಮೆಡ್ಲು ಮಲ್ದನೆ. ಈ ಸರ್ತಿಲ ಎಂಕ್ಲೆಗ್ ತಾಟೆಗ್ ಒಂಜಿ ಎರು ಸಟ್ಟಾಂಡ ಈ ಸರ್ತಿ ನಾಯರ್ದ ಮಲ್ಲೆಟ್ಟು ಗಿಡ ಉಂಡು. ಕಂಬ್ಲಾಡೊಂಜಿ Mala Ananda Nilaya ಇತಿಹಾಸನೇ ಉಂಡು. ದಯಪನ್ನಾಗ ಎಂಕುಲೊಂಜಿ ಆಜ್ ಜನ ಮೆಗ್ಗೆಪಲೆ ಬೊಕ್ಕ ಎನ್ನೊಂಜಿ ಅಮ್ಮ ಬೊಕ್ಕ ಎಂಕಲ್ನ ಮಾತ ಫ್ಯಾಮಿಲಿದಾಗಲು ಪನ್ನಾಗ ಎಂಕಲ್ನ ಎನ್ನ ಜೋಕುಲ್ನಂಚೆನೆ ಎನ್ನ ಮೇ ಶೇಖರ್ನ ಬೊಕ್ಕ ಪೂರ ಜಂತ ಎನ್ನ ಮೆಗ್ಗೆನಕುಲಂಚೆ ದಿವಾಕರ್, ಸುರೇಶ್, ಉದಯ್, ನಿತೇಶ್ ಎಂಕುಲು ಆಜಿ ಜನ ಮೆಗ್ಗೆಪಲೆನಗುಲ್ಲ ಒಂಜಿ ಇಲ್ಲಾಡು ಬಾರಿ ಒಂಜಿ ಎರು ಗಿಡವನ್ನು ವಿಷಯ ಇಡ್ಲ ಬೊಕ್ಕ ಪ್ರತಿಯೊಂಜಿ ವಿಷಯ ಇಡ್ಲ ಎಂಕುಲು ಇನ್ನು ಬಿಸ್ನೆಸ್ ಆಡು ಎಂಕಲ ಕೃಷಿ ಗಿಡ ಬೊಕ್ಕ ಎರು ಗಿಡವನ್ನು ವಿಷಯ ಇಡು ಒಂಜಿ ಈತ್ ಮೆಗ್ಗೆನಗಲ್ಲ ಹೊಂದಾಣಿಕೆ ಇತ್ತೊಂದು ಅಂಚನೆ ಕಂಗಿನ ಮಗೆ ಕಂಗಿನ ಮನೆ ವಿಜಯಣ್ಣ ಏಪಲ ಪನ್ಪೇರು. ಎಂಕಲ್ನ ಕಂಬ್ಲಾಡ್ ಒಂಜಿ ಇತಿಹಾಸ ಇತ್ತಂಡ ಮಾಳದಗಲ್ನ ಒಂಜಿ ಇತಿಹಾಸ ದೀವೊಲಿ ದಾಯೆ ಈತ್ ಪೊರ್ಲು ಒಟ್ಟಾದ ಒಂಜಿ ಎರು ದೆತೊನ್ನೆ ವಿಷಯಡು ಎರು ಎರ್ಲು ಇಲ್ಲಾಗ ಒಂಜಿ ಕನಪುನ ಒಂಜಿ ಏತೆ ಒಂಜಿ ಎರಡು ಎರು ಇತ್ತಂಡ ಐನ್ ಪೋದು ಕೇಂದು ಕನತ್ತದು ಆ ಎರುಟ್ಟು ಒಂಜಿ ಸಾಧನೆ ಬತ್ತದು ಈತ್ ಮೆಡ್ಲು ಮಲ್ಪುನ ಪನ್ನಾಗ ಒರಿ ಒರಿ ಹೊಡಿದ ಸಾಧ್ಯ ಇಜ್ಜಿ. ಐಕ್ ಎಂಕಲ್ನ ಮಾತ ಜನತ ಮೆಗ್ಯನಗಲ್ಲ ಒಂಜಿ ಸಾಧನೆ ಇಡು ಎಂಕ್ ಒಂಜಿ 20 ವರ್ಷದ ಎರು ಕಟ್ಟದು ಎಡೆಡ್ಡೆ ಮೆಡ್ಲುಲ ಮಲ್ದ ಮಾತ ಎಡೆಡ್ಡೆ ಕೂಟೋಟ್ಲ ಮೆಡ್ಲು ಮಲ್ದ ಎಡೆಡ್ಡೆ ಎರುಲೆನ್ನ ಕಂತದ್ದು ಎಡೆಡ್ಡೆ ಎರುಲನ್ನ ಖಾಲಿ ಎರುನು ಇರು ಕಂತದ್ದು ಎರುಟು ಒಂಜಿ ಎಡ್ಡೆರು ಕಂತದ್ದು ಮೆಡ್ಲು ಮಲ್ಪ ಜಾತಿ ಸಾಧನೆಲ್ಲ ಉಂಡು. ಕಾಂಡೆ ದಪ್ಪುನ ಬೊಕ್ಕ ಐಕ್ಲ ಸ್ವಿಮ್ಮಿಂಗ್ ಮಲ್ಪವನ ಬೊಕ್ಕ ಪ್ರತಿ ಒಂಜಿ ಸೈಡ್ಲ ನಮ್ಮ ಇಲ್ಲಡೆ ಇತ್ತದು ಅವಿನ ಎಂಚ ನಮ್ಮ ಒಂಜಿ ಇಲ್ಲಡೆ ಇಲ್ಲದೊಂಜಿ ನಮ್ಮ ಎಂಚ ಏರ್ಲೊಂಜಿ ಇಲ್ಲಡೆ ನಮ್ಮ ಎರ್ಲು ಬತ್ತಂಡ ಎಂಚ ನಮ್ಮ ಒಂದು ಮಲ್ಪ ಅಂಚೆನೆ ಎಂಕಲ್ನ ಎರ್ಲೇನಲ್ಲ ಅಂಚೆನೆ ಒಂಜಿ ಕಮ್ಲಾದ ಪೋಯಿ ಬೊಕ್ಕ ಬತ್ತದು ಐಕ್ಲೆಗ್ ಏನೇನ ಬೋಡು ಫುಡ್ಡು ಅವಿನ ಪೂರ ರೆಡಿ ಮಲ್ತ ದೀಪೇರು. ಕುಡುಡ್ದು ಪತ್ತಿನ ಐಕ್ಲೆ ಗಂಜಿ ತಾರೆದ ಗಂಜಿ ಪ್ರತಿ ಒಂಜಿ ಬೆಚ್ಚ ನೀರು ಮಾತ್ರ ರೆಡಿ ಇಪ್ಪುಂಡು. ಏತ್ ಪೊರ್ತುಗು ಬತ್ತಂಡಲ ಮಾಳದ ಒಂಜಿ ಇಲ್ಲಡನ್ನಾಗ ಅಗಲ್ನ ಎಂಕಲ ಇಲ್ಲಡೆ ಎಂಚ ಒಂಜಿ ಕಮ್ಲದ ಪೋಪುನ ಜೋಕುಲೆಗ್ ಎಂಚ ಮೂಲು ರೆಡಿ ಮಲ್ತು ಇಲ್ಲದಗಲು ಕೊರ್ಪೇರು. ಅಂಚೆನೆ ಬತ್ತನ ಎಂಕ್ಲೆ ಎಂಚ ನಮ್ಮ ಇಲ್ಲಡೆ ತಿನ್ಪನ ಅಂಚೆನೆ ಎರ್ಲೆಗ್ಲ ಅಂಚ ಮಲ್ತದ ಮೂಲು ದೀಪೇರು. ಅಂಚಾದ ಎಂಕಲ್ನ ಎರ್ಲೆನ ಭಾರಿ ವಿಶೇಷ ಉಂಡು. ದಾಯೆ ಎಂಕಲೆ ಮೆಡ್ಲ ಒಡ್ಡ ಆತ ಎಂಕಲ್ನ ಸಾಧನೆ ಈತ ಮೆಡ್ಲ್ ಆತನೆ ನನಕುಲ ಎಂಕ್ಲೆಗ್ ಮೆಡ್ಲು ಮಲ್ಪು ಅಂದೆ ಧೈರ್ಯ ಉಂಡು. ದಾಯೆ ಪನ್ನಗ ಎರುಲ ಬೋಡು ಟೀಮ್ ವರ್ಕ್ ಬೋಡು ಟೀಮ್ ವರ್ಕ್ಲು ಉಂಡು ಎಂಕ್ಲೆಡ ಎರುಲುಂಡು ಬೊಕ್ಕ ಗಿಡಪ್ಪನಗುಲು ಉಲ್ಲೇರು ಎಂಕ್ಲೆ ಬಡ್ಕಲ್ ಶಂಕರ್ ಉಲ್ಲೇರು ಬೊಕ್ಕ ನಮ್ಮ ಪಟ್ಟೆ ಗುರು ಉಲ್ಲೇರು. ಎಂಕ್ಲೆಗ್ಲ ಒಂಜಿ ವಿಷಯ ಖುಷಿ ಪನ್ನಗ ಪಟ್ಟೆ ಗುರುನ್ನ ಈರ್ ಪನ್ನಗ ಚೌಟೇರು ಪಂಡ ಆರು ಆರ್ನ ಒಂಜೊಂದೆಟ್ಟು ಆರು ಮಲ್ದೇರು ನಾಯರ್ದ ಮಲ್ಲೆ ಗಿಡ ಅಂದ್ರೇಟ್ ಆರ್ನಡೆ ಒಂಜಿ ಲಕ್ಕಿಯರು ಉಂಡು. ಅವೇನು ಎಂಕ್ಲೆಗ್ ಒಟ್ಟಾದ ಗಿಡವನ್ನು ಎಂಕ್ ಒಂಜಿ ಹೊಂದಾಣಿಕೆ ಮಲ್ತೊಂದ ಅವು ಹೊಂದಾಣಿಕೆಡ್ ಮುರಂಡ ಸೆಕೆಂಡ್ ಮೆಡ್ಲು ಮಲ್ದ ನನಗುಲ ಎಂಕುಲು ಮೆಡ್ಲು ಮಲ್ಪ ಅಂದೆ ಧೈರ್ಯ ಉಂಡು. ಬುಡ್ಪುನಗುಲು ಎಡ್ಡೆ ಉಲ್ಲೇರು ಗಿಡ್ಪುನಗುಲು ಎಡ್ಡೆ ಉಲ್ಲೇರು. ಅಂಚಾದ್ ಎಂಕಲ್ನ ಪೂರ ಒಂಜಿ ಆಸೆಡ್ ಎಂಕಲ್ ಮಸ್ತ್ ಮೆಡ್ಲದಲ್ ಮೂಲಿರ್ನ ಶೀಲ್ಡ್ ಮಾತ ಉಂಡು. ಬೊಕ್ಕ ಶೀಲ್ಡ್ದಲ್ಲ ಒಂಜಿ ವಿಶೇಷ ಉಂಟು. ದಾಯೆ ಪನ್ನಗ ಈ ಬಂಗಾರ ಕೊರಿಯಡ್ಡ ಈತ್ ಕಿಂಜ ಬಂಗಾರ ಕೊರ್ಪೇರು ಐಕ್ ಒಂಜಿ ಮಲ್ಲ ಮಲ್ಲ ಕೆಲವು ಶೀಲ್ಡ್ ಕೊರ್ಪೇರು. ಅವು ಒಂಜಿ ಎಡ್ಡೆ ಶೀಲ್ಡ್ ಇತ್ತೆ ಬೆಟ್ಟಿಗೆ ಅಂದಿಗೆ ಓ ಇತ್ತೆ ಮುರಂದ ಕಕ್ಕೆ ಪದದ ಒಂಜಿ ಶೀಲ್ಡ್ ಉಂಡು. ಅವು ಶೀಲ್ಡ್ಲ ಇಂಚಿದ ಶೀಲ್ಡ್ ತಿಕ್ಕಿ ಬೆಟ್ಟಿಗೆ ಒಲ್ಪಲ ಎಂಕಲ ಎಂಕಲ ಮಸ್ತ್ ಶೋಕೇಸ್ ಮಾತ ಉಂಡು ದೀಪುನ ಕೆಲವು ಜನ ಪನ್ಪೇರು ಎಂಕುಲು ಅಲ್ಪ ಅಲ್ಪ ದಕ್ಕು ಅಂದೆ ಮತ್ತು ಶೀಲ್ಡ್ ಕೊರಿಯರ್ನೇ ಎಡ್ಡೆ ಶೀಲ್ಡ್ಲ ಬೋಡು ಒಂಜಿ ಕಮ್ಲ ಶೀಲ್ಡ್ ತಿಕ್ಕಿ ಬೆಟ್ಟಿಗೆ ಅವು ಒಂಜಿ ಐತ ಒಂಜಿ ಗೌರವ ಬೇತೆ ಇಪ್ಪುಂಡು. ಅಂಚ ಪ್ರತಿ ಕಂಬ್ಲಾಡ್ಲ ಒಂಜಿ ಶೀಲ್ಡ್ ಮಾತ ದೀವೊಡು. ಖಾಲಿ ಇರ್ನಂಚ ಬಂಗಾರದ ವಿಷಯ ಬಂಗಾರ ಕೆಲವು ಕೆಲವು ಇತ್ತೆ ಚರ್ಚಾ ಒಂದುಂಡು. ನಮ್ಮ ಜಿಲ್ಲಾ ಕಮಿಟಿ ಇಡ್ಲ ಪಂತೇನೆ ಇಂಚ ಬಲ್ಲದ ಮಲ್ಲೆ ಕೀತ್ ನಾಯರ್ದ ಮಲ್ಲೆ ಕೀತ್ ಅಂಚ ಪೂರ ಒಂಚೂರು ಒಂದೊಂದು ಗಿಡ ಮಲ್ತೊಂದ ಅಂಚಲ ಐತೊಟ್ಟಿಗೆ ಶೀಲ್ಡ್ಲ ಕೊರಿಯರ್ಲ ಅವಳು ಎಂಕುಲು ಒಂಜಿ ಬಾರಿ ಖುಷಿ.